ಫ್ರೆಂಡ್ಸ್ ಎಲ್ರಿಗೂ ಕೂಡ ನಮಸ್ಕಾರ. ತುಂಬಾ ಚೆನ್ನಾಗಿ ಈಗ ಗೇಮ್ ಬರ್ತಿದೆ. ಸೊ ಇವತ್ತು ಕಿಚ್ಚ ಸುದೀಪ್ ಅವ್ರು ಕಾಣಿಸ್ಕೊಳ್ಳೋದಿಲ್ಲ ಕಿಚ್ಚನ ಪಂಚಾಯತಿಯಲ್ಲಿ. ಕಾರಣ ಒಂದು ಕ್ರಿಕೆಟ್ ಮ್ಯಾಚ್ ನಡೀತಿದೆ. ಸೊ ಅದಕ್ಕೋಸ್ಕರ ನ್ಯಾಯಾಧೀಶಿಯಾಗಿ ಇದೀಗ ಶ್ರುತಿ ಅವರು ಬಂದಿದ್ದಾರೆ ಕಿಚ್ಚನ ಪಂಚಾಯಿತಿ ನಡೆಸೋಕೆ. ಈ ಒಂದು ಟೈಮ್ನಲ್ಲಿ ವಿನಯ್ಗೆ ಸರಿಯಾಗಿ ತರಾಟೆಗೆ ತಗೊಂಡಿದ್ದಾರೆ, ಕ್ಲಾಸನ್ನು ತಗೊಂಡಿದ್ದಾರೆ, ತುಂಬಾನೇ ಅವಾಜನ್ನು ಹಾಕಿದ್ದಾರೆ. ಜೊತೆಗೆ ಏನಾಗಿದೆ ಅಂದರೆ ಅಲ್ಲಿ ತುಂಬಾನೇ ಏಕವಚನದಲ್ಲಿ ಮಾತನಾಡಿಸುವುದೆಲ್ಲವನ್ನೂ ಕೂಡ ಮಾಡ್ತಾರೆ. ಜೊತೆಗೆ ತುಂಬಾನೇ ಅಗ್ರೆಸಿವ್ ಆಗಿ ಆಡ್ತಾರೆ, ದಬ್ಬಾಳಿಕೆ ತೋರಿಸ್ತಾರೆ ವಿನಯ್ ಅಂತ ಎಲ್ಲರೂ ಕೂಡ ಕಂಪ್ಲೇಂಟ್ ಮಾಡ್ತಾರೆ. ಸೊ ಅದೇ ವಿಚಾರವಾಗಿ ಅಲ್ಲಿ ಮಾತಾಡ್ತಾರೆ ಮಾತನಾಡ್ತಾರೆ, ಕಟ್ಕಟೆ ಮೇಲೆ ನಿಲ್ಸ್ಕೋತಾರೆ ವಿನಯ್ ಅವರನ್ನ. ಸೊ ಯಾಕ್ರಿ ಈ ರೀತಿ ಎಲ್ಲ ಮಾಡ್ತೀರಾ, ಅಗ್ರೆಸಿವ್ ಆಗಿ ಆಡ್ತೀರಾ ಅಂತೆಲ್ಲ ಕೂಡ ಪ್ರಶ್ನೆಗಳನ್ನ ಮಾಡ್ತಾರೆ. Drone Prathap ಅವ್ರನ್ನು ಕೂಡ ಪಕ್ಕದಲ್ಲೇ ನಿಲ್ಸ್ಕೊಂಡಿರ್ತಾರೆ. ಸೊ ಈ ರೀತಿಯ ಒಂದು ಟ್ವಿಸ್ಟ್ ಬರ್ತಾ ಇದೆ, ಎಲ್ಲರೂ ಕೂಡ ಎಂಜಾಯ್ ಮಾಡ್ತಿದ್ದಾರೆ. ಸೊ ನೀವು ಕೂಡ ನೋಡಿರ್ಬೋದು. ಕಿಚ್ಚ ಸುದೀಪ್ ಅವರು ಇವತ್ತು ಬರದ ಕಾರಣ ಶ್ರುತಿ ಮೇಡಮ್ ಅವ್ರನ್ನ ಕರೆಸಿದ್ದಾರೆ ನ್ಯಾಯಾಧೀಶಿಯಾಗಿ. ಇವರು ಕೂಡ ಬಿಗ್ ಬಾಸ್ ಮಾಜಿ ಸ್ಪರ್ಧಿ ಜೊತೆಗೆ ವಿನ್ನರ್ ಕೂಡ ಆದಂಥವರು. ಸೊ ಹೀಗಾಗಿ ಇವರ ಒಂದು ನೇತೃತ್ವದಲ್ಲಿ ಯಾವ ರೀತಿಯ ಒಂದು ಕಾರ್ಯಕ್ರಮ ಇವತ್ತು ಬರುತ್ತೆ ಅಂತ ಕಾದು ನೋಡಬೇಕು. ವಿನಯ್ ಅವರ ಮೇಲೆ ತುಂಬಾನೇ ಎಲ್ಲರೂ ಕೂಡ ಕಂಪ್ಲೇಂಟ್ ಅನ್ನು ಹೇಳ್ತಾರೆ, ತುಂಬಾನೇ ಅಗ್ರೆಸಿವ್ ಆಗಿ ಆಡ್ತಾರೆ. ಜೊತೆಗೆ ಅಮಾಯಕನ ರೀತಿ ಕಿಚ್ಚ ಸುದೀಪ್ ಅವರ ಮುಂದೆ ನಿಂತ್ಕೋತಾರೆ. ಅಂದ್ರೆ ವೀಕೆಂಡ್ ನಲ್ಲಿ ಅದಕ್ಕೆ ನಿಂತ್ಕೋತಾರೆ, ಬೇರೆ ವಾರದಲ್ಲಿ ಅಗ್ರೆಸಿವ್ ಆಗಿ ಆಡ್ತಾರೆ, ತುಂಬಾನೇ ಟಫ್ ಆಗಿ ಆಡ್ತಾರೆ, ರಫ್ ಆಗಿ ಆಡ್ತಾರೆ. ಯಾಕೆ ಈ ರೀತಿ ಅಗ್ರೆಸಿವ್ ಆಗಿ ಆಡ್ತೀರಾ, ಜೊತೆಗೆ ಸುದೀಪ್ ಸರ್ ಮುಂದೆ ಯಾಕೆ ಅಮಾಯಕರ ರೀತಿ ನಿಂತ್ಕೋತೀರಾ, ನೀವು ಅಮಾಯಕರ ಅಲ್ವಲ್ಲ? ಸೊ ಈಗೆಂದು ಶ್ರುತಿ ಮೇಡಮ್ ಪ್ರಶ್ನೆ ಮಾಡ್ತಾರೆ. ನಾನು ನಾನಾಗೆ ಇದ್ದೀನಿ, ಆ ರೀತಿ ಎಲ್ಲ ಮಾಡಿಲ್ಲ, ಸುಮ್ ಸುಮ್ಮನೆ ಅವ್ರು ಏನೇನೋ ಹೇಳ್ತಾರೆ. ಈಗೆಂದು ಶ್ರುತಿ ಮೇಡಮ್ ಅವರ ಮುಂದೆ ಅವಾಜನ ಹಾಕ್ತಾರೆ. ಆಗ ನನ್ನ ಮುಂದೆ ಏಕವಚನದಲ್ಲಿ ಮಾತನಾಡ್ತೀರಾ, ಅವಾಜನ ಹಾಕ್ತೀರಾ ಅಂತ ಅವರು ಕೂಡ ತುಂಬಾನೇ ಕೋಪದಲ್ಲಿಯೂ ಕೂಡ ಬೈತಾರೆ ಶ್ರುತಿ ಮೇಡಮ್ ಅವರು ವಿನಯ್ ಅವರಿಗೆ ಬೈಯೋದು. ಸೊ ನೋಡೋಣ ಯಾವ ರೀತಿ ಮುಂದೆ ಬರುತ್ತೆ ಅಂತ. ನಿಮ್ಗೆ ಅನಿಸುತ್ತೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ. Drone Prathap ಅವರ ಪಕ್ಕದಲ್ಲಿ ನಿಂತು ವಿನಯ್ ಅವರ ಒಂದು ಮಾತನ್ನು ನೋಡಿ ಅವರು ಕೂಡ ಶಾಕ್ ಆಗಿದ್ದಾರೆ, ಏನು ಈ ಥರ ಎಲ್ಲ ಶ್ರುತಿ ಮೇಡಮ್ ಅವರ.